ಬಡಗಲಪುರ ಗ್ರಾಮದಲ್ಲಿ ಒಬ್ಬ ರೈತ ಯುವಕ ಮಾದೇಗೌಡನ ಮೇಲೆ ಹುಲಿ ದಾಳಿ ಮಾಡಿತ್ತು. ಅವನು ಇನ್ನೂ ಕೂಡ ಸಾವು ಬದುಕು ನಡುವೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾನೆ. ಇನ್ನೂ ಅದರ ಮರೆಯೋಕೆ ಆಗಿಲ್ಲ. ತಕ್ಷಣವೇ ಪಕ್ಕದಲ್ಲಿ ಬೆಣ್ಣೆಗೆರೆ, ಮುಳ್ಳೂರು ಪಕ್ಕ ಸರಗೂರು ತಾಲೂಕಿನಲ್ಲಿ ಮತ್ತೊಬ್ಬ ರೈತರ ಮೇಲೆ ಹುಲಿ ದಾಳಿ ಮಾಡಿ ಇವತ್ತು ಅವನು ಸಾವಿಗೀಡಾಗಿದ್ದಾನೆ. ಇದು ಸರ್ಕಾರದ ಅರಣ್ಯ ಇಲಾಖೆಯ ಬೇಜವಾಬ್ದಾರಿತನ. ನಾವು ಮತ್ತೆ ಹೇಳ್ತೀವಿ, ಕಾಡಂಚಿನ ಪ್ರದೇಶದಲ್ಲಿ ಕಾರ್ಯಾಚರಣೆ ಇಡಬೇಕು, ಕಾಡಾನೆ ಮತ್ತು ಹುಲಿನ ತಪ್ಪಿಸಬೇಕು. ಕಾಡಂಚಿನ ಪ್ರದೇಶದ ರೈತರ ರೈತರು ಮತ್ತು ಅಲ್ಲಿ ಕೆಲಸ ಮಾಡುವಂಥವ್ರ ಜೀವ ಅಭದ್ರತೆ ಇರ್ತದೆ, ಆತಂಕದಲ್ಲಿ ಇರ್ತದೆ ಅಂತ ಹೇಳ್ತಾ ಇದ್ದೀವಿ. ಸೀರಿಯಸ್ನೆಸ್ ಯಾರು ಕಾಣ್ತಾ ಇಲ್ಲ. ಕೂಡಲೇ ಅವನ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ಬೇಕು ಸರ್ಕಾರ. ಅವನ ಮಕ್ಕಳಿಗೆ, ಅವ್ರ ಕುಟುಂಬದಲ್ಲಿ ಯಾರ್ಯಾರು ಉದ್ಯೋಗ ಕೊಡಬೇಕು, ಕಾಯಂ ಉದ್ಯೋಗ, ಸರ್ಕಾರಿ ಉದ್ಯೋಗನ, ಮತ್ತು ಮಕ್ಕಳ ಎಜುಕೇಷನ್ನ ಕೊಡಬೇಕು. ಆ ಥರ ಕುಟುಂಬದ ಸಾಲವನ್ನು ಮನ್ನಾ ಮಾಡಬೇಕು. ದುಡಿಯುವಂಥ ವ್ಯಕ್ತಿ ಕಳ್ಕೊಂಡಾಗ ಕುಟುಂಬ ಸಮಸ್ಯೆ ಸಿಗತ್ತೆ. ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು. ಜೊತೆಗೆ ಕಾಡಂಚಿನ ಪ್ರದೇಶದಲ್ಲಿ ಮತ್ತೆ ಈ ಥರ ದಾಳಿಗೆ ಯಾರೂ ಬಲಿಯಾಗಬಾರ್ದಂತ ಈಗಲಿಂದನೇ ಮುನ್ನೆಚ್ಚರಿಕೆಯನ್ನು ಫಾರೆಸ್ಟ್ ಇಲಾಖೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಸದ್ಯದಲ್ಲೇ ಎಡಿಯಾಲದಲ್ಲಿ ಈ ಭಾಗದಲ್ಲಿ ಅರಣ್ಯ ನಾಲ್ಕು ಐದು ಆರ್ ಎಫ್ ಒ ಕಚೇರಿಗಳು ಬರ್ತವೆ, ಎ ಸಿ ಎಫ್ ಕಚೇರಿ ಇದೆ. ಅರಣ್ಯ ಅರಣ್ಯ ಮಂತ್ರಿಗಳು ಅಲ್ಲಿ ಬಂದು ಸಭೆ ಮಾಡಿಸ್ಬೇಕು, ರೈತರ ಜೊತೆ ಹಿರಿಯ ಅಧಿಕಾರಿಗಳು ಕರ್ಕೊಂಬರ್ಬೇಕು. ಕಟ್ಟುನಿಟ್ಟಾಗಿ ಹುಲಿ ಹಾವಳಿ ಮತ್ತು ಆನೆ ಹಾವಳಿನ ತಪ್ಸ್ಕೊಳ್ಳೋಕ್ಕೆ ಕ್ರಮವನ್ನು ಜರುಗಿಸಬೇಕು. ಇಲ್ಲ ಅಂತಂದರೆ ರೈತ ಚಳುವಳಿ ಒಂದು ದೊಡ್ಡ ಚಳುವಳಿಯನ್ನು ಹಮ್ಮಿಕೋಬೇಕಾಗತ್ತೆ ಅನ್ನೋದನ್ನ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ. ಆ ಕುಟುಂಬಕ್ಕೆ ಸಾಂತ್ವನ ಹೇಳ್ಬೇಕು ಯಾರು ಹೋಗಿ. ಈಗ ರಾಜಕಾರಣಿಗಳು ಯಾರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು ಅಥವಾ ಅರಣ್ಯ ಮಂತ್ರಿ ಆಗಿರ್ಬೋದು, ಕೂಡಲೇ ಸ್ಥಳಕ್ಕೆ ಹೋಗಿ ಅವರು ಸಾಂತ್ವನ ಹೇಳಬೇಕು. ಮತ್ತು ಆ ಕುಟುಂಬದ ಜೊತೆ ನಾವು ಇದ್ದೀವಿ ಅನ್ನೋಂಥ ಧೈರ್ಯವನ್ನು ತುಂಬಬೇಕು. ಮತ್ತು ಅಲ್ಲಿ ಜನರಿಗೆ ನೀವು ಆತಂಕಕ್ಕೀಡಾಗಬೇಡಿ, ನಾವು ಸರ್ಕಾರ ನಿಮ್ಮ ಜೊತೆ ಇದ್ದೀವಿ ಅನ್ನೋಂಥ ಭರವಸೆ ನೀಡಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ.